ಶ್ರೀಮತಿ ಭಾರತಿ ಅವರಿಂದ ಒಂದು ಭಕ್ತಿಗೀತೆ.
ಓಂ ಗಂ ಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿಪುದೆ ಮಗೆ ವಿನಾಯಕ, ಕಾರ್ಯಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ತುಂಬಾ ಚೆನ್ನಾಗಿ ಹಾಡಿದ್ರಿ ma'am. Thank you, thank you so much. ಕಾಲವೇ ಮೋಸಗಾರ ಸಿನಿಮಾದ ಎರಡು ಹಾಡುಗಳು, ಒಂದಷ್ಟು ಟ್ರೇಲರ್ಸ್, ಟೀಸರ್ ಈಗಾಗಲೇ ರಿಲೀಸ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತಿವೆ. ಈಗ ಒಂದು ಲವ್ ಟ್ರೇಲರ್ ನಿಮ್ಮೆಲ್ರಿಗೂ ತೋರಿಸ್ಬೇಕು ಅನ್ನೋದು ಸಿನಿಮಾ ಟೀಮಿನ ಆಸೆ. ಸೊ ಲವ್ ಟ್ರೇಲರ್ನ ನೋಡ್ಕೊಂಡ್ ಬರೋಣ. ಕಾಲವೇ ಮೋಸಗಾರ ಸಿನಿಮಾದ ಲವ್ ಟ್ರೇಲರ್ ಪ್ಲೀಸ್. ಇಂಡಸ್ಟ್ರಿ ಯಾವತ್ತೂ ಹೊಸಬ್ರಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದಕ್ಕೆ ಇಷ್ಟು ಜನ ಸೆಲೆಬ್ರಿಟೀಸು ವಿಶ್ ಮಾಡಿರೋದೇ ಸಾಕ್ಷಿ. ಅಂಡ್ ಯಾವತ್ತಿಗೂ ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾನೆ ಇದ್ದವರು, ಆಶೀರ್ವಾದನ ನೀಡ್ತಿದ್ದವರು ಅಪ್ಪು ಸರ್. ಅವರ ವಿಶಸ್ ಮೂಲಕನೇ ಆಕ್ಚುಲಿ ಕಾಲವೇ ಮೋಸಗಾರ ಸಿನಿಮಾದ ಕೆಲಸ ಕೂಡ ಶುರುವಾಗಿದ್ದು, ಅವರ ಆಶೀರ್ವಾದದೊಂದಿಗೆ ಶೂಟಿಂಗ್ ಶುರುವಾಗಿ ಇವತ್ತು ಯಶಸ್ವಿಯಾಗಿ ರಿಲೀಸ್ ಆಗೋ ಹಂತಕ್ಕೆ ಬಂದು ನಿಂತಿದೆ. ಈಗ ನಾವು ಪ್ರೋಮೋ song ಅನ್ನ ಲಾಂಚ್ ಮಾಡೋಣ. ಈಗ ಅಫಿಷಿಯಲ್ ಟ್ರೇಲರ್ ನ ಲಾಂಚ್ ಮಾಡೋ ಸಮಯ. ಟ್ರೇಲರ್ ನ ಲಾಂಚ್ ಮಾಡೋದಕ್ಕೆ ಕೆಂಪೇಗೌಡರು ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಶ್ರೀ ರವಿಕುಮಾರ್ ಎನ್ ಸರ್, ಹಾಗೆ ಕೆಂಪೇಗೌಡರು ಸೇನೆಯ ರಾಜ್ಯ ಮಹಿಳಾಧ್ಯಕ್ಷರು ಶ್ರೀಮತಿ ಲಕ್ಷ್ಮಿ YN madam ದಯವಿಟ್ಟು ವೇದಿಕೆಗೆ ಬಂದು ತಮ್ಮ ಬೆಸ್ಟ್ ವಿಶಸ್ ನ ನೀಡಿ ಅಫಿಷಿಯಲ್ ಟ್ರೇಲರ್ ಲಾಂಚ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕೆಂಪೇಗೌಡರು ಸೇನೆ ಅಂತ ಸಂಸ್ಥೆ ರಾಜ್ಯಾಧ್ಯಕ್ಷ ಸಂಸ್ಥಾಪಕರು ನಾನು. ನಮ್ಮ ಅಕ್ಕವರು ರಾಜ್ಯ ಮಹಿಳಾ ಅಧ್ಯಕ್ಷರು. ಭರತ್ ಸರ್ ನಮಗೆ 2010-11 ಪರಿಚಯ. ನಮ್ಮದೊಂದು ಕ್ಲಾಸ್ ಶೋರೂಮ್ ಇತ್ತು, ಅವಾಗಿಂದ ನಮ್ಗೆ ತುಂಬ ಪರಿಚಯ ಇತ್ತು. ಇವಾಗ ನಮ್ಮ ಹೀರೋ ಆಗಿ ಬಂದು ನಿಂತಿದ್ದಾರೆ ಅಂದರೆ ತುಂಬ ಖುಷಿ ಇದೆ. ಈ ಸಿನಿಮಾಗೆ ಆಲ್ the best ಆಗಲಿ. ಇದೇ ಥರ 198 ವಾರ್ಡಲ್ಲೂ ನಮ್ಮ ಸೇನೆ ಇದೆ. ಪ್ರತಿಯೊಬ್ಬರಿಗೂ ನೈಟೆಲ್ಲ ಮೆಸೇಜ್ ಕೊಟ್ಟು ಪೋಸ್ಟರ್ಗಳು ಕಳಿಸಿದ್ದೀನಿ. ನಿಮ್ಮ ಸಿನಿಮಾ ಖಂಡಿತವಾಗ್ಲೂ ಯಶಸ್ಸು ಆಗುತ್ತೆ. ಒಳ್ಳೇದಾಗಲಿ ಸರ್ ಸಿನಿಮಾಗೆ.
ಎಲ್ಲರಿಗೂ ನಮಸ್ತೆ. ನಾನು ಕೆಂಪೇಗೌಡರು ಸೇನೆ ಮಹಿಳಾ ರಾಜ್ಯಾಧ್ಯಕ್ಷರು ಲಕ್ಷ್ಮಿ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ಕಾಲವೇ ಮೋಸಗಾರ ಫಿಲಮ್ನ ನಮ್ಮ ಭರತ್ ಸಾಗರ್ ಅವರು ಇಷ್ಟಪಟ್ಟು ಮತ್ತು ಕಷ್ಟಪಟ್ಟು ಒಂದು ಆಸೆ ಕನಸನ್ನು ಇಟ್ಕೊಂಡು ಈ ಫಿಲ್ಮ್ನ ಮಾಡಿದ್ದಾರೆ. ಎಲ್ಲ ಸಹ ಕಲಾವಿದರಿರ್ಬೋದು, ಕಲಾವಿದರಿರ್ಬೋದು, ಎಲ್ಲರಿಗೂ ಒಳ್ಳೇದಾಗಲಿ. ತುಂಬ ಈ ಸಿನಿಮಾ ಯಶಸ್ಸಾಗಲಿ. ಏನಿದೆಯೋ ಈ ಕನ್ನಡ ಫಿಲಮ್ನ ಎಲ್ಲರೂ ನಾವೆಲ್ಲರೂ ಕರ್ನಾಟಕದಾದ್ಯಂತ ಎಲ್ಲರೂ ಥಿಯೇಟರ್ಗೆ ಹೋಗಿ ಫಿಲ್ಮ್ನ ನೋಡೋಣ, ಇವ್ರಿಗೆ ಆಶಿಸೋಣ ಅಂತ ನಾನು ಹೇಳ್ತೀನಿ.
ಲವ್, ರೊಮ್ಯಾನ್ಸ್, ಕಾಮಿಡಿ, ಆಕ್ಷನ್ ಎಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ಟೋಟಲ್ ಪ್ಯಾಕೇಜ್ ಕಾಲವೇ ಮೋಸಗಾರ ಇದೇ ಜೂನ್ 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಈಗಷ್ಟೇ ಅಫಿಷಿಯಲ್ ಟ್ರೇಲರ್ ನ ನೋಡಿದ್ವಿ, ಸಿನಿಮಾದ ಹಾಡುಗಳನ್ನ ನೋಡಿದ್ವಿ. ಈಗ ಎಲ್ರನ್ನೂ ಮಾತಾಡ್ಸುವಂತಹ ಸಮಯ. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಹಿರಿಯ ಕಲಾವಿದರು ಬಿರಾದರ್ ಸರ್, ರಮಾನಂದ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು, ನಿಮ್ಮ ಆಶೀರ್ವಾದನ ನೀಡ್ಬೇಕು ಸಿನಿಮಾ ಟೀಮ್ಗೆ.
ಕಾಲವೇ ಮೋಸಗಾರ ಜ್ವಲಂತ ನಿದರ್ಶನ ಈ ವಿಮಾನದಲ್ಲಿ ಸಾವಾಯಿತು. ಇಲ್ಲಿ ನಾವು ಯಾವತ್ತಕ್ಕೋ ಹೋಗಿದ್ವು, ಏನೋ ಆಗೋಯ್ತು. ಆದ್ರೆ ಸಾವನ್ನ ಯಾರನ್ನೂ ಬಿಟ್ಟಿಲ್ಲ. ಸಾವು ಕರೆ ಬಂದಾಗ ಹೋಗ್ಬೇಕು ನಾವು ನೀವು. ಆದ್ರೆ ಇಲ್ಲಿ ನನ್ನ ಅನಿಸಿಕೆ ಏನಪ್ಪಾ ಅಂತಂದ್ರೆ, ಒಂದು ನಿಮಿಷ ಅವ್ರಿಗೊಂದು ಮೌನಾಚರಣೆಯನ್ನು ಮಾಡೋಣವಾ? ತಂದೆ ತಾಯಂದಿರು ಮಕ್ಕಳಿಗೆ ಆರೈಕೆ ಮತ್ತೆ ಇಡೀ ಪ್ರಪಂಚದಾದ್ಯಂತ ಸೇರಿರುವಂಥ ಜನ ಸಾವಿಗೀಡಾಗಿದ್ದಾರೆ. ನನ್ನ ಅನಿಸಿಕೆ ಒಂದು ಹೇಳ್ತೀನಿ. 1965ರ ಸಮಯ, ನನಗೀಗ no, I am 70 years old man. ನಾನು ನ್ಯೂ ಜನರೇಷನ್ಗೆ ಸೆಲೆಕ್ಟ್ ಆಗಿದ್ದೀನಿ. ಆಗ ಹೇಳ್ತಾ ಇದ್ರು ಮನೆ ಮುಂದೆ ಬಂದಾಗ, ಬೆಂಗಳೂರಾಯಿತು ಮೈಸೂರು, ಮೈಸೂರಾಯಿತು ಬೆಂಗಳೂರು, ಬಡವರು ಬಾಳದ ಈ ಊರು, ಸಿರಿವಂತರಿಗೆ ಈ ಊರು, ಮಗನಿಗೆ ಬೇಕು ಟರ್ಲೀನು, ಮಗಳಿಗೆ ಬೇಕು ಲೈಲಾನು, ಅಪ್ಪನಿಗೆ ಬಂತು ಗೋಳಿನ್ನು, ಬಡವರು ಬಾಳದ ಬಾಳಿನ್ನು ಅನ್ಕೊಂಡು ಹಾಗೆ ಹೇಳ್ತಾ ಇದ್ರು.
ಆದ್ರೆ ಈಚೆಗೆ ನಾನು ಹೇಳ್ತೀನಿ ಅಂತ ಈಚೀಚೆಗೊಂದೊಂದು ಮಾತಾಡ್ತೀನಿ, ಕುಂತ್ಕೊಂಡು ಕೇಳೋ ಅಣ್ಣ, ನಿಂತ್ಕೊಂಡು ಕೇಳೋ ಅಣ್ಣ. ದೇಶಾಧ್ಯಕ್ಷ ದೇಶದಲ್ಲೆಲ್ಲ ಕನ್ನಡ ನನ್ನಲ್ಲಿ ಹುಟ್ಟಿ ದೇಶ ಭಾಷೆ ವೇಷ ಹೊಚ್ಚ ಬೇಷ ಭಾಷೆ ತುಳಿತಾವರೇ ಮಿಟ್ಟಿ. ನಮ್ಮನ್ನ ನಾವೇ ಕಳ್ಕೊಂಡ ಮೇಲೆ ಉಳಿಯೋದೇನು ನಾಡು? ನಮ್ಮನ್ನ ನಾವೇ ಕಳ್ಕೊಂಡ ಮೇಲೆ ಉಳಿಯೋದು ಬರೀ ಸುಡುಗಾಡು. ನೋಡಿ, ಕನ್ನಡ ಚಿತ್ರರಂಗದ ಬಗ್ಗೆ ಒಂದು ಹೇಳ್ಬೇಕಾದ್ರೆ ನಾವಿಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೆನಪು ಮಾಡ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ಈಗಿನ ಕಥಾನಾಯಕರುಗಳು ಎಲ್ಲರೂ ಇದ್ದಾರೆ, ಒಂದು ಎರಡು ಸಿನಿಮಾಗಳನ್ನು ಮಾತ್ರ ಮಾಡ್ತಾ ಇದ್ದಾರೆ. ದರ್ಶನ್ ಅಂತವರು ಕೆಲವು ಜಾಸ್ತಿ ಇಲ್ಲಿ ತೊಡಗಿಸ್ಕೊಳ್ತಾರೆ. ಹೆಸರು ಮಾಡಿರೋರು ಚಿತ್ರಗಳೆಲ್ಲ ಅಷ್ಟಾಗಿ ಅಭಿನಯಿಸ್ತಾ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ವರ್ಣಟ ರಾಜ್ಕುಮಾರ್ ಆಗಿದ್ದಾಗ 1963ರಲ್ಲಿ 15 ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಒಂದು ಸಾಮಾಜಿಕ, ಒಂದು ಪೌರಾಣಿಕ, ಒಂದು ಜಾನಪದ. ಯಾಕೆ ಅಂತಂದ್ರೆ ಕನ್ನಡ ಚಿತ್ರರಂಗವನ್ನ ಬೆಳೆಸುಳಿಸಿದ್ದಾರೆ. ಈಗ ನಾವು ಕನ್ನಡ ಚಿತ್ರರಂಗವನ್ನ ಬೆಳೆಸುಳಿಸೋದು, ಈಗ ನನಗೆ ನಮ್ಮ ರಾಜು BBMP ಅವರು ನನ್ನ ಆತ್ಮೀಯ ಸ್ನೇಹಿತರು ಭರತ್ ಅವ್ರು ಫೋನ್ ಮಾಡಿದ್ರು, ಬನ್ನಿ ಅಂತ. ಖಂಡಿತವಾಗ್ಲೂ ಬಂದೆ. ಯಾಕೆ ಅಂತಂದ್ರೆ ಕನ್ನಡದ ಮೇಲೆ ನನಗೆ ಆಸಕ್ತಿ ಇದೆ. ಯಾಕೆ ನನಗೆ ಜೀವ ಕೊಟ್ಟಿದೆ ಸಿನಿಮಾವನ್ನ ನನ್ನ ದೇವರು ಅಂತ ಭಾವಿಸಿದ್ದೀನಿ, ನಾನು ಅದರಲ್ಲೇ ಬದುಕ್ತಾ ಇದ್ದೀನಿ. ಅದಕ್ಕೆ ನಾ ಎಲ್ಲೋದ್ರು ಏನ್ ಹೇಳ್ತೀನಿ ಅಂತಂದ್ರೆ, ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ದಿವ್ಯ ಮೆಯುವುದು ನಮ್ಮ ಕನ್ನಡ. ಹೆಸರು ಕನ್ನಡ, ಉಸಿರು ಕನ್ನಡ, ಹಚ್ಚ ಹಸಿರು ಜಗಕ್ಕೆ ಹೆಸರು ನಮ್ಮ ಕನ್ನಡ, ಸರ್ವಜ್ಞ ಕನ್ನಡ, ಬಸವಣ್ಣ ಕನ್ನಡ, ನಮ್ಮಣ್ಣ ಕನ್ನಡ, ವಿಷ್ಣು ಕನ್ನಡ, ಪುನೀತು ಕನ್ನಡ, ನಮ್ಮ ಭರತು ಕನ್ನಡ, ಅಲ್ಲಮಾದಿ ಶಿವಶರಣರ ನಾಡು ಕನ್ನಡ. ಕನ್ನಡ ಕನ್ನಡ ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ ಬೆಳೆಸುಳಿಸಲು ಕಸ್ತೂರಿ ಕನ್ನಡ. ಭರತ್ ಕುಮಾರ್ ಅವರು ಹೊಸದಾಗಿ ಅಭಿನಯಿಸಿದ್ದಾರೆ, ಹೊಸ ನಿರ್ದೇಶಕರು, ಯುವಕರ ಒಂದು ಗುಂಪೇ ಇದೆ ಇಲ್ಲಿ. ಭರತ್ ಸಾಗರು ಇಡೀ ಭರತ ಖಂಡ ಎಲ್ಲರೂ ಅವ್ರನ್ನ ಶುಭ ಹಾರೈಸೋದ್ರ ಜೊತೆಗೆ ಒಳ್ಳೆಯ ಲೊಕೇಶನ್ ಇದೆ, ಜೋರಾಗಿ ಮಾಡಿದ್ದಾರೆ. ಹೊಸಬರ ತರ ಕಾಣ್ತಾ ಇಲ್ಲ, ನೀವು ಹಳಬರ ರೀತಿ ಕಾಣ್ತಾ ಇದ್ದೀರಿ. ಮತ್ತೆ ನಂದೊಂದು ಪ್ರೀತಿಪೂರ್ವಕವಾದ ಮನವಿ ಏನಂತಂದ್ರೆ, ಇತ್ತೀಚಿನ ನಿಮ್ಗೆ ಹೇಳೋದ್ರ ಮುಖೇನ ಇಡೀ ಚಿತ್ರರಂಗಕ್ಕೆ ಹಳೆ ಕಲಾವಿದರಿಗೂ ಸ್ವಲ್ಪ ಅವಕಾಶ ಕೊಟ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂದ್ರೆ ನಾವು ಅದರಲ್ಲಿ ಬದುಕಿ ಮಾತಾಡೋ ಇದ್ರ ಜೊತೆಯಲ್ಲಿ ತಾಳ್ಮೆ ಅನ್ನೋದು ನಮಗೆ ಬೇಕು ಚಿತ್ರರಂಗದಲ್ಲಿ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನಿಲ್ಲಿ ನನ್ನ ಆತ್ಮಹತ್ಯೆ ಮಾಡ್ಕೊಳ್ತಿಲ್ಲ, ಒಂದು ವಿಚಾರ ಹೇಳ್ತೀನಿ. ಮಗ್ಗಿ ಪುಸ್ತಕ ಅಂತ ಒಂದು ಸಿನಿಮಾ ಬರ್ತಾ ಇದೆ, ಅದರಲ್ಲೂ 2-3 ಕೋಟಿ ನನ್ನನ್ನು ಹೀರೋ ಆಗಿ ಹಾಕ್ಬಿಟ್ರು. 4-4 ನಿಮಿಷ ಡೈಲಾಗ್ ಎಲ್ಲ ಇದೆ. ಅಂದ್ರೆ ಕಾಯ್ತಾ ಇದ್ದೆ, ಏನು ಅವಕಾಶ ಸಿಕ್ಕಿಲ್ಲ ಅಂತೇಳಿ. ಅವಕಾಶ ಸಿಕ್ತು, 4 ನಿಮಿಷ ಡೈಲಾಗ್ಗಳು, ಸಿಂಗಲ್ ಡೈಲಾಗ್. 10, ನಾನು 60 ದಿನ ಆಕ್ಟಿಂಗ್ ಮಾಡಿದೆ, 92 ದಿನ ಸಿನಿಮಾ ಶೂಟಿಂಗ್ ಆಗಿದೆ, 400 ದಿನ 400 ಪೋಸ್ಟರ್ ಹಂಚಿಯಾರ ಇದುವರೆಗೂ. ಯಾಕೆ ಅಂತ ಸಿನಿಮಾಕ್ಕೆ ಬೇಕಾಗಿರೋದು ಇವತ್ತು ದಿನ ಪ್ರಚಾರ. ಪ್ರಚಾರ ಬಹಳ ಮುಖ್ಯವಾಗುತ್ತೆ ಚಿತ್ರರಂಗದಲ್ಲಿ. ಇದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ತಾಂತ್ರಿಕ ವರ್ಗದವರು ಮತ್ತೆ ಕಲಾವಿದರು, ನಿರ್ದೇಶಕರು, ಹೊಸಬರು ತಂಡದ ಜೊತೆಯಲ್ಲಿ ಹಲಬರು ಮಾರ್ಗದರ್ಶನ ತಗೊಂಡು ಚೆನ್ನಾಗಿ ಮಾಡಿದ್ದೀರಿ. ನಿಮ್ಮೆಲ್ರಿಗೂ ಶುಭ ಹಾರೈಕೆ ಆಗಲಿ. ಆಮೇಲೆ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ, ಈ ಚಿತ್ರವನ್ನ ನಾವು ಹೆಚ್ಚಿನ ಪ್ರಚಾರವನ್ನ ನೀಡೋದ್ರ ಮುಖೇನ ಕಾಲುವೆ ಮೋಸಗಾರ ಅನ್ನೋದನ್ನ ನಾವೆಲ್ರಿಗೂ ತೋರಿಸಿ ಸಿನಿಮಾಕ್ಕೆ ಬೆಂಬಲವನ್ನು ಕೊಟ್ಟು ಕನ್ನಡ ಸಿನಿಮಾವನ್ನ ನಾವು ಕುಳಿತು ಮತ್ತೊಬ್ಬರಿಗೂ ಹೇಳಿ ನೋಡೋಣ, ಆನಂದಿಸೋಣ. ನಮಸ್ಕಾರ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಅನೇಕ ಅನೇಕ ವಂದನೆಗಳು. ಭರತ್ ಸಾಗರ್ ಅವರು ಕಾಲವೇ ಮೋಸಗಾರ ಟೈಟ್ಲ್ ತುಂಬ ಚೆನ್ನಾಗಿದೆ. ಯಾಕಂದರೆ ಕಾಲವೇ ಮೋಸಗಾರ ಎಲ್ಲರ ಜೀವನದಲ್ಲಿ ಬರುವಂಥ ಒಂದು ಸಂದರ್ಭಗಳು. ಹಾಗಾಗಿ ಮತ್ತು ಕ್ಯಾಮರಾ ವರ್ಕ್ ಚೆನ್ನಾಗಿದೆ, ಮತ್ತು ಸಾಂಗ್ಗಳು ಪ್ರತಿಯೊಂದು ಚೆನ್ನಾಗಿದೆ, ಮತ್ತು ಜೊತೆ ಕಲಾವಿದರು ಕೂಡ ಒಳ್ಳೆ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಭರತ್ ಸಾಗರ್ ಅವರು ಚಿತ್ರವನ್ನು ಇಡೀ ಕರ್ನಾಟಕ ತುಂಬ ಒಳ್ಳೆಯ ಯಶಸ್ವಿ ಕೊಡಲಿ ಅಂಥೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಲಾವಿದರು ವಿಜಯ್ ಚೆಂಡೂರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಪ್ಲೀಸ್.
ಕಾಲವೇ ಮೋಸಗಾರ ಈ ಚಿತ್ರದಲ್ಲಿ ನನ್ನ ಪಾತ್ರ, ನಾನು ಒಬ್ಬ ಮೋಸಗಾರ. ಟ್ರೈಲರಲ್ಲೇ ನೋಡಿದ್ರೆ ನನ್ನ ಕ್ಯಾರೆಕ್ಟರು ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದೆ, ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡಿದೆ, ಎಲ್ಲ ಮಾತಾಡಿದೆ. ವಿಭಿನ್ನವಾಗಿದೆ. ಸಾಮಾನ್ಯವಾಗಿ ನನ್ನ ಪಾತ್ರ, ನಾನು ಒಂದೇ ಥರದ ಪಾತ್ರ ಹಲವಾರು ಚಿತ್ರಗಳಲ್ಲಿ ರಿಪೀಟ್ ಆಗಿದೆ. ಬಟ್ ಇದರಲ್ಲಿ ಮಾಡಿರೋದು ಇದೇ ಫಸ್ಟ್ ಟೈಮ್ ಈ ಥರದ ಒಂದು ಕ್ಯಾರೆಕ್ಟರೈಸೇಷನ್ ಇರೋದು. ಭಾಳ ಖುಷಿ ಕೊಟ್ಟಿದೆ ಈ ಪಾತ್ರ. ಆಮೇಲೆ ಈ ಸ್ಕ್ರೀನ್ ಪ್ಲೇ, ಸಣ್ಣ ಫೈಟ್ ಇದ್ರೂ ಸಹ ಇದರಲ್ಲಿ ನಾನು ಫೈಟ್ ಸಹ ಮಾಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಸರ್ಕಸ್ ಮಾಡಿಸಿದ್ದಾರೆ ನನ್ನ ಕೈಯಲ್ಲಿ. ಅದರಲ್ಲೇ ಒಂದು ಚಿಕ್ಕ ಸ್ಕ್ರಿಪ್ಟ್ ಮಾಡ್ತಾರೆ, ಒಂದು ಸ್ಕ್ರೀನ್ ಪ್ಲೇ ಇರುತ್ತೆ. ಸುಮ್ಮನೆ ಫೈಟ್ ಅಂದ್ರೆ ಫೈಟ್ ಥರ ಇಲ್ದಿರ ತುಂಬ ಎಂಗೇಜಿಂಗ್ ಆಗಿಡುವಂಥ ಒಂದು ಸ್ಕ್ರೀನ್ ಪ್ಲೇ. ಸಂಜಯ್, ಡೈರೆಕ್ಟರ್ ಸಂಜಯ್ ಅವರ ಸ್ಪೆಷಲೈಸೇಷನ್ನೇ ಈ ಚಿತ್ರದ ಸ್ಕ್ರೀನ್ ಪ್ಲೇ. ಆಮೇಲೆ ನಾನು ಹಲವು ಇದರಲ್ಲಿರೋ ತುಂಬ ಸೀನ್ಗಳು ಹೀರೋ ಮತ್ತು ಹೀರೋಯಿನ್ ಜೊತೆ, ಭರತ್ ಅವ್ರ ಜೊತೆ, Bharath acting, fight, songs, dance ಎಲ್ಲದರಲ್ಲೂ ತುಂಬ ತಯಾರಿ ಮಾಡ್ಕೊಂಡು ಬಂದಿರತಕ್ಕಂಥ ಹೀರೋ ಭರತ್ ತುಂಬ ಪ್ರಾಮಿಸಿಂಗ್ ಆಗಿದ್ದಾರೆ. ತುಂಬ ಖುಷಿ ಕೊಟ್ಟಿದೆ. ಸಂಜಯ್, ಕಂಗ್ರಾಟ್ಸ್. ನಿಮ್ಮ ಸ್ಕ್ರೀನ್ ಪ್ಲೇಗೆ ನಾನು ಫ್ಯಾನ್. ಆ್ಯಕ್ಚುಲಿ ತುಂಬ ಕಾಂಪಿಟೇಟಿವ್ ಆಗಿರುತ್ತೆ, ಚಿಕ್ಕ ವಿಷಯನ ತುಂಬ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಹಾಗೆ ಪ್ರೊಡ್ಯೂಸರ್ ಇವ್ರಿಗೆ ದರೋಜಿ ರಜತ್ ಅವರು ಸಹ ತುಂಬ ಲ್ಯಾವಿಶ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಈ ಸಿನಿಮಾ ಒಳ್ಳೇದಾಗಲಿ. ಜೂನ್ 20 ರಿಲೀಸ್ ಆಗ್ತಾ ಇದೆ ಕರ್ನಾಟಕ ರಾಜ್ಯಾದ್ಯಂತ. ಎಲ್ಲರೂ ನೋಡಿ. ಪ್ರತಿ ಕ್ಯಾರೆಕ್ಟರ್ಗೂ ಆ ಕ್ಯಾರೆಕ್ಟರೈಸೇಷನ್ಸ್ ಅಲ್ಲಿ ತುಂಬ ಕ್ಯೂರಿಯಸ್ ಇಟ್ಟಿದ್ದಾರೆ. ಹೀರೋ, ಹೀರೋಯಿನ್ನು, ನಂದು, ಕುರಿ ಪ್ರತಾಪ್ ಸರ್ದು ಎಲ್ಲದಕ್ಕೂ ಅಷ್ಟೇ ಬ್ಯಾಕ್ಗ್ರೌಂಡ್ ಸ್ಪೆಷಲ್ ಆಗಿದೆ ಫಿಲ್ಮಲ್ಲಿ. ಅದೇ ಈ ಸಂಜಯ್, ಡೈರೆಕ್ಟರ್ ಸಂಜಯ್ ಸ್ಪೆಷಲೈಸೇಷನ್. ತುಂಬ ಫಿಲಿಮ್ ಥ್ರೂಔಟ್ ಮೂವಿ ತುಂಬ ಕ್ಯೂರಿಯಸ್ ಆಗಿರುತ್ತಣ್ಣ. ಹೇಳಿದ್ನಲ್ಲ, ಪಾಲಿಟಿಕ್ಸು, ರಿಯಲ್ ಎಸ್ಟೇಟು ಎಲ್ಲವನ್ನೂ ತಿಳ್ಕೊಂಡು ಏನೂ ಮಾಡದೇ ಇರೋಂಥ ಒಂದು ಕ್ಯಾರೆಕ್ಟರು ಅದೇ ಇದರಲ್ಲಿರೋದು. ಬಟ್ ಅಂಥವ್ನು ಏನೋ ಒಂದು ಮಾಡ್ತಾನೆ, ಅದು ಎಡವಟ್ಟು ಏನಾಗತ್ತೆ ಅನ್ನೋದೇ ಸಿನಿಮಾ.
ಕಾಲವೇ ಮೋಸಗಾರ ಇದೊಂದು ಡ್ರೀಮ್. ಲೇಟ್ ಆಯಿತು ಸಿನಿಮಾ ಬರೋದು, ನಾನು ಒಪ್ಕೊಳ್ತೀನಿ. But lot of struggle ಬಿಟ್ಟರೆ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ಇವತ್ತೊಂದು ಗುಡ್ ನ್ಯೂಸ್, ಒಂದು ಸಿನಿಮಾ ನಮ್ಮದು ಇದೇ ಮಂತ್ 20th release ಆಗ್ತಾ ಇದೆ. ಸೊ ಇವತ್ತಂತ ಸೆಲೆಬ್ರೇಟ್ ಮಾಡೋ ಸಿನಿಮಾ. ಯಾವುದೋ ಹೊಸ ಹೀರೋಗಾಗಿರಲಿ, ಡೈರೆಕ್ಟರ್ ಆಗಿರಲಿ, ಅವ್ರ ಮೊದಲನೇ ಸಿನಿಮಾ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಈ ಸಿನಿಮಾ ತುಂಬ ಅಂದರೆ ತುಂಬ important. So first of all ನಾನು ಸ್ಪೆಷಲ್ thanks ಹೇಳಬೇಕಾಯ್ತು ಫಸ್ಟ್ ನನ್ನ ಟೀಮಿಗೆ, ನನ್ನ ಜೊತೆ ಟ್ರಾವೆಲ್ ಆಗಿರೋ ಪ್ರತಿಯೊಬ್ಬ ಹೀರೋ ಭರತ್ ಸಾಗರ್, ಹೀರೋಯಿನ್ ಯಶಸ್ವಿನಿ, ಶಂಕರ್ ಮೂರ್ತಿ ಅವರು, ಕುರಿ ಪ್ರತಾಪ್ ಅವರು, ವಿಜಯ್ ಚಂದ್ರ ಅವರು, ಬ್ಯಾಂಕ್ ಜನಾರ್ದನ್ ಸರ್, ದಿಲೀಪ್, ಮುರಳಿ, ನಮ್ಮ ಮುರಳಿ ಸರ್, ಸುಮಾರು ಜನ ಇದ್ದಾರೆ. ಅವರೆಲ್ಲರ ಸಿನಿಮಾಗೆ ಟ್ರಾವೆಲ್ ಆಗಿಬಿಟ್ಟು ಸ್ಟಾರ್ಟಿಂಗಿಂದ ನಂಗೆ ಸಪೋರ್ಟ್ ಮಾಡ್ಕೊಂಡ್ಬಂದು ಇಲ್ಲಿ ತನಕ ನಾವು ರೀಚ್ ಆಗಿದ್ದೇವೆ ಅಂದರೆ it's completely a team work. So ಹಾಗಾಗ್ಬಿಟ್ಟು special thanks to my team. And ಈ ಸಿನಿಮಾದಲ್ಲಿ ಕ್ಯಾಮರಾಮನ್ ಬಂದು ನನ್ನ ಫ್ರೆಂಡ್ ಕ್ರಾಂತಿ ಕುಮಾರ್ ಅಂತ, ಅವ್ರು ಬರಬೇಕಾಗಿತ್ತು, ಬಟ್ ಹೈದ್ರಾಬಾದ್ ಶೂಟಲ್ಲಿದ್ದಾರೆ, ಬರ್ಲಿಕ್ಕಾಗಿಲ್ಲ. ಹಾಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದು ಕೆ ಲೋಕೇಶ್ ಅವರು ಅದ್ಭುತವಾದ ಒಂದು 5 ಸಾಂಗ್ ಕೊಟ್ಟಿದ್ದಾರೆ. ಹಾಗೆ ಮ್ಯೂಸಿಕ್ ಪ್ರೊಡ್ಯೂಸರ್ ಬಂದು ಸಂಜೀವ್ ಥಾಮಸ್ ಅವರು. ಈ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಎಲ್ಲ ಅವರೇ ಮಾಡಿರೋದು. ನಾಳೆ ನೀವು ಸಿನಿಮಾ ನೋಡಬೇಕಾದ್ರೆ ಥಿಯೇಟ್ರಲ್ಲಿ ನಿಮ್ಗೆ ಅನಿಸುತ್ತೆ, ಪ್ರತಿ ಸೀನ್ ನಿಮಗೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. Because ಒಂದು complete screen play based movie ಆಗಿರೋದಕ್ಕೋಸ್ಕರ ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, it's re recording ಆಗಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇರುತ್ತೆ ಈ ಮೂವಿಯಲ್ಲಿ. ಸೊ ಅವರಿಬ್ಬರಿಗೂ ಸ್ಪೆಷಲ್ thanks. ಹಾಗೆ ಈ ಸಿನಿಮಾದಲ್ಲಿ ಸಂಚಿತ್ ಹೆಗಡೆ ಅವರು ವಾಯ್ಸ್ ಕೊಟ್ಟಿದ್ದಾರೆ, ಆಂಥೋನಿ ದಾಸನ್ ಅವರು ಹಾಡಿದ್ದಾರೆ, ಅನುರಾಧ ಭಟ್ ಅವರು ಹಾಡಿದ್ದಾರೆ. ಸೊ ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ ರೈಟರ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ಸಾಕಷ್ಟು thriller Manju master, Danny master fight choreography ಮಾಡಿದ್ದಾರೆ. ಸೊ ಒಂದು ಹೇಳಬೇಕಂದ್ರೆ ಹೀರೋ ಡೈರೆಕ್ಟರ್ ಬಂದ್ಬಿಟ್ಟು ನ್ಯೂ ಕಮರ್ಸ್ ಆಗಿರ್ಬೋದು, ಬಟ್ ನಮ್ಮ ಬೆನ್ ಹಿಂದೆ ಎಲ್ಲ ಸೀನಿಯರ್ಸ್ ಇದ್ದಾರೆ. ಸೊ ಅವ್ರ ಸಪೋರ್ಟ್, ಅವ್ರ ಗೈಡೆನ್ಸಿಂದ ಈ ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ನಾನು ಹೇಳೋದಷ್ಟೇ, ನಿಮ್ಮನ್ನ ಯಾರು ಥಿಯೇಟ್ರಲ್ಲಿ ಬೋರ್ಲಾಗದು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಿಮ್ಗೆ ಸಿನಿಮಾ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ನಿಮ್ಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಎಲ್ಲಿ ನಿಮ್ಗೆ ರಿವೀಲ್ ಆಗಲ್ಲ. Because ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ಒಂದು 5 ಮಿನಿಟ್ಸ್ ಬೋರ್ ಆಗ್ತಾ ಇದ್ದಂಗೆ ಥಿಯೇಟ್ರಲ್ಲಿ ಎದ್ದೋಗ್ಬಿಡ್ತಾರೆ, ಸಾಂಗ್ಸ್ ಎಲ್ಲ ಓಪನ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಸೊ ಹಾಗಾಗ್ಲಾರಂಗೆ ಪ್ರತಿಯೊಬ್ಬ ಆಡಿಯನ್ಸ್ನ ಒಂದು ಎಂಗೇಜ್ ಮಾಡಿ ಇಟ್ಕೊಂಡು ಕೊನೆ ತನಕ ಏನಾಗುತ್ತೆ ಅಂಬುದೇ ಈ ಸಿನಿಮಾ. ಸೊ ಟೈಮ್ ಕಾಲವೇ ಮೋಸಗಾರ ಅಂತ ಇದ್ದಂಗೆ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಏನಿದು, ಓ ಕಾಲ ಅಂದರೆ ಟೈಮಿಗೆ ಸಂಬಂಧಪಟ್ಟಿದ್ದಂತ. ಈ ಸಿನಿಮಾದಲ್ಲಿ ಕೂಡ ಅಷ್ಟೇ, ಒಂದು hero heroine in other characters ಅವ್ರ ಲೈಫಲ್ಲಿ ಏನು ಅನ್ಕೊಂಡಿರ್ತಾರೆ, ಟೈಮ್ ಯಾವ ಥರ ಅವ್ರ ಜೊತೆ ಆಟ ಆಡುತ್ತೆ, ಕೊನೆಗೆ ಆ ಟೈಮ್ ಗೆಲ್ಲುತ್ತಾ ಇವ್ರು ಗೆಲ್ತಾರ, ಏನಾಗುತ್ತೆ ಅಂಬುದೇ ಕಾಲವೇ ಮೋಸಗಾರ. ಇದೇ ತಿಂಗಳ ಜೂನ್ 20 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಈ ಸಿನಿಮಾನ ಗೆಲ್ಸ್ಕೊಡಿ. ಹುಡುಗಿ ಬೇಕಾ ಬಾಟಲ್ ಬೇಕಾ ಅಂಬುದು ನಾವೇನೋ ಮೆಸೇಜ್ ಕೊಡೋ ಥರ ತೊಗೊಂಡಿಲ್ಲ. ಒಂದು ಹೀರೋ ತನಗಾಗಿರೋ ಒಂದು ಇನ್ಸಿಡೆನ್ಸು, ಅವ್ನು ಡಿಪ್ರೆಷನಲ್ಲಿ ಇದ್ದಾಗ ಅವನಿಗೊಂದು ಕೋಪ ಬಂದಾಗ ಅವ್ನು ಅದನ್ನ ಹೇಗೆ ವ್ಯಕ್ತಪಡಿಸ್ತಾನೆ ಅಂಬುದು ಆ ಸಿಚುವೇಶನಲ್ಲಿ ಬರೋ ಸಾಂಗ್ ಬಿಟ್ಟರೆ ಇದೇ ಬೇಸ್ಡ್ ಸಿನಿಮಾ ಅಲ್ಲ ಸರ್. ಸೊ ಸಿನಿಮಾದಲ್ಲಿ ತುಂಬ ಅಂದರೆ ತುಂಬ ಕಂಟೆಂಟ್ ಇದೆ. ಸೊ ಅದು ನೋಡ್ತಾ ನೋಡ್ತಾ ಅವ್ರಿಗೆ ಕನೆಕ್ಟ್ ಆಗುತ್ತೆ, ಈ ಸಾಂಗ್ ಏನಕ್ಕೆ ಬರುತ್ತೆ, ಯಾವ ರೀಸನಿಗೆ ಬರುತ್ತೆ ಅಂಬೋದು ಡೆಫಿನೆಟ್ಲಿ ಸಿನಿಮಾ ನೋಡ್ಬೇಕಾದ್ರೆ ಜನಕ್ಕೆ ಆಡಿಯನ್ಸ್ ಗೊತ್ತಾಗುತ್ತೆ. Complete action love entertainer sir. ತುಂಬ ಟ್ವಿಸ್ಟ್, ವಿಜಯ್ ಚಂದ್ರ ಸರ್ ಹೇಳ್ದಂಗೆ ತುಂಬ ಟ್ವಿಸ್ಟ್ ಇರುತ್ತೆ, ಟರ್ನ್ ಇರುತ್ತೆ, ಆಡಿಯನ್ಸ್ನ ಎಂಗೇಜ್ ಮಾಡುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಸರ್. ಒಂದು ಲವ್ ಸ್ಟೋರಿ ಆಗಿರ್ಬೋದು, ಏನು ಸ್ಪೆಷಲ್ ಇದೆ ಅಂತ ಅನಿಸ್ಬೋದು, ಬಟ್ ನೀವು ಮೂವಿ ನೋಡ್ತಾ ಇರೋ ಗೊತ್ತಾಗುತ್ತೆ. ಈಚ್ ಆ್ಯಂಡ್ ಎವ್ರಿ ವಿಜಯ್ ಚಂದ್ರ ಆಗಿರ್ಬೋದು, ವಿಲನ್ ಮಾಡಿರೋ ದರ್ಶನ್ ಆಗಿರ್ಬೋದು, ಕುರಿ ಪ್ರತಾಪ್ ಅವರು ಇರ್ಬೋದು, ಪ್ರತಿಯೊಬ್ಬರು ಪ್ರತಿ ಸೀನಲ್ಲೂ ಅವರೊಂದು ಇಂಪಾರ್ಟೆನ್ಸ್ ಇದೆ. ಥ್ರೂ ಔಟ್ ಸಿನಿಮಾ ಎಂಗೇಜಿಂಗ್ ಅಲ್ಲೇ ಇರುತ್ತೆ ಸರ್.
ಮೋಸಗಾರ ಸಿನಿಮಾದ ನಾಯಕ ನಟ ಭರತ್ ಸಾಗರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಕಾಲವೇ ಮೋಸಗಾರ ಈ ಸಿನಿಮಾದಲ್ಲಿ ನಾನು ಹೀರೋ ಆಗಿ ಮಾಡಿದ್ದೀನಿ. ಡೈರೆಕ್ಟರ್ ಸರ್ ಹೇಳಿದರು, ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇದೆ, ಫೈಟ್ ಇದೆ, ಕಾಮಿಡಿ ಇದೆ, ಎಮೋಷ್ನಲ್ ಇದೆ ಅಂತ ಹೇಳಿದರು. ಇದಕ್ಕೆಲ್ಲದೂ ನಿಭಾಯಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ನಾನು ಫಸ್ಟು ಮಾಡ್ಲಿಂಗ್ ಮಾಡ್ತಾಯಿದ್ದೆ. ನಾನು ವಸಿಷ್ಠ ಅವ್ರ ಜೊತೆನೇ ಮಾಡ್ಲಿಂಗ್ ಎಲ್ಲ ಒಟ್ಟಿಗೆ ಮಾಡಿದ್ವಿ. ಸೊ ಅದಾದ ನಂತರ ನನಗೆ ಎಲ್ಲರೂ ಹೇಳ್ತಾಯಿದ್ರು, ನೀನೊಂದು ಹೀರೋ ಟ್ರೈ ಮಾಡು, ಇಲ್ಲ ಆ್ಯಕ್ಟಿಂಗಲ್ಲಿ ಟ್ರೈ ಮಾಡು, 100% ಏನೋ ಒಂದು ಆಗ್ತೀಯಾ ಅಂತ. ಸೊ ಸಣ್ಣ ಸಣ್ಣ ಪಾತ್ರದಲ್ಲಿ ಹಂಗೆ ನಾನು ರಂಗಶಂಕರದಲ್ಲೇ ನಾಟಕಗಳು ಮಾಡಿಕೊಂಡು ಅಲ್ಲೊಂದು ಸಣ್ಣ ಕ್ಯಾರೆಕ್ಟ್ರು, ಸಣ್ಣ ಪಾತ್ರ, ಒಂದೇ ಸಣ್ಣ ಡೈಲಾಗ್ ಕೊಟ್ಟರು. ಆ ಡೈಲಾಗ್ನ ನಾನು ಒಂದು ಡೈಲಾಗ್ ಹೇಳೋಕ್ಕೂ ಬರ್ತಾ ಇರಲಿಲ್ಲ, ಅಷ್ಟು ಕಷ್ಟಪಡ್ತಿದ್ದೆ. ಆ ಡೈಲಾಗ್ನ ಹೇಳ್ದಾಗಲೇ ಗೊತ್ತಾಯಿತು, ಓ ಆರ್ಟಿಸ್ಟ್ ಅಂದರೆ ಇಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಅಂತ ನಂಗೆ ಅವಾಗ ಗೊತ್ತಾಯಿತು. ಅದಾದ ನಂತರ ಒಂದು ಸಣ್ಣ ಸಣ್ಣ ಪಾತ್ರಗಳು ಮಾಡಿಕೊಂಡು ಇವತ್ತು ಅಂದರೆ ಸೆಕೆಂಡ್ ಹೀರೋ ಆಗಿರ್ಬೋದು, ಇನ್ನೊಂದು ಮೇನ್ ಕ್ಯಾರೆಕ್ಟರ್ ಆಗಿರ್ಬೋದು, ಈ ಥರ ಎಲ್ಲ ಮಾಡಿಕೊಂಡು ಇವತ್ತು ನನಗೆ ಒಂದು ಕಾಲವೇ ಮೋಸಗಾರ ಅನ್ನೋ ಸಿನಿಮಾ ಸಂಜಯ್ ವದತ್ ಅವರು, ಸಂಜಯ್ ಎಸ್ ಪುರಾಣಿಕ್ ಅವರು ನನಗೆ ಇವತ್ತೊಂದು ಚಾನ್ಸ್ ಕೊಟ್ಟರು. ಸೊ ಅದನ್ನು ನಿಭಾಯಿಸಿದ್ದೀನಿ. ತುಂಬ ಖುಷಿ ಆಗ್ತಿದೆ ಇವತ್ತು. ನನ್ನ ಸಿನಿಮಾ ಒಂದು ಮೇಯ್ನ್ ಹೀರೋ ಆಗಿ ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ ಅಂದಾಗ ತುಂಬ ಎಕ್ಸೈಟ್ ಆಗಿದ್ದೀನಿ. ತುಂಬ thanks sir. Sir, ಅದೇ ರಂಗಶಂಕರದಲ್ಲಿ ನಾಟಕ ಮಾಡ್ತಿದ್ದೆ ಸರ್. ಫೈಟಿಂಗ್ ಬಂದು ನಾನು ಗಂಗಾಧರ್ ಮಾಸ್ಟ್ರು ನನಗೆ ಹೇಳ್ಕೊಡ್ತಾಯಿದ್ರು. ಸೊ ಇದು ಫ್ರಂಟ್ ಫ್ಲಿಪ್ ಆಗಿರಲಿ, ಬ್ಲ್ಯಾಕ್ ಫ್ಲಿಪ್ ಆಗಿರಲಿ, ಎಲ್ಲ ಥರ ಕಿಕ್ಸ್ ಆಗಿರಲಿ, ಎಲ್ಲ ಅವ್ರ ಹತ್ರನೇ ಕಲ್ತ್ಕೊಂಡೆ. ಡ್ಯಾನ್ಸ್ ಎಲ್ಲ ಬಂದು ನಮ್ಮ ಸ್ಟುಡಿಯೋದಲ್ಲಿ ನಾಗಿ ಸರ್ ಅಂತಿದ್ದಾರೆ, ಅವ್ರ ಜೊತೆ ಕಲಿತಾ ಇದ್ದೆ. ಸೊ ಆಟೋ ಪ್ರಮೋಷನ್ ಸ್ಟಾರ್ಟಿಂಗ್ ಬಳ್ಳಾರಿಲಿ ಮಾಡಿದ್ವಿ. ತುಂಬ ಖುಷಿ ಆಯ್ತು ನನಗೆ. ಫಸ್ಟಿಗೆ ಹೋದಾಗ ಸರ್ ಪೋಸ್ಟ್ ಅನ್ಸ್ಕೊಳ್ಳಿ ಸರ್ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದೆ. ಅವರು ಇಲ್ಲಪ್ಪ ಹಂಗೆ ಹಿಂಗೆ ಅಂತ ಮುಖ ನೋಡಿದ್ರು. ಆಮೇಲೆ ಟ್ರೈಲರ್ ತೋರಿಸಿದ್ಮೇಲೆ ತುಂಬ ಖುಷಿಪಟ್ಟರು. ಇಲ್ಲಪ್ಪ ನೀವು ಬೆಳೀತಾನೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಅಂಟಿಸ್ಬಿಟ್ಟು ಫೋಟೋ ಎಲ್ಲ ಆಟೋಗಳು ನಾವೇ ಅಂಟಿಸ್ಬಿಟ್ಟು ಹಂಗೆ ಪ್ರಮೋಷನ್ ಸ್ಟಾರ್ಟ್ ಮಾಡಿ ಆಟೋ ಪ್ರಮೋಷನು. ಅದು ಬಿಟ್ಟು ನಾವೆಲ್ಲ ಥರ ಈಗ ಆನ್ಲೈನ್ ಪ್ರಮೋಷನ್ ಆಗಿರಲಿ, ಪ್ರತಿಯೊಂದು ಮೀಡಿಯಾದಲ್ಲೂ ನಾವು ಪ್ರಮೋಷನ್ ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ಎಲ್ಲ ಕಡೆ ರೀಚ್ ಮಾಡ್ತೀವಿ. ಸಿನಿಮಾ ರಿಲೀಸ್ ಆಗಿದ್ದ ಮುಂಚೆ ಎಲ್ಲರನ್ನೂ ರೀಚ್ ಮಾಡಿ ಥಿಯೇಟ್ರಿಗೆ ಕರೆದ್ಬಿಟ್ಟು ಅವ್ರಿಗೆ ಇಷ್ಟ ಪಡಿಸ್ತೀವಿ. ಮೌತ್ ಪಬ್ಲಿಸಿಟಿ ಆಗುತ್ತೆ. ನಿಮ್ಮಿಂದ ಸಪೋರ್ಟ್ ಬೇಕು ಸರ್. ಎಲ್ಲ ನಮ್ಮ ಪ್ರಿಂಟ್ ಮೀಡಿಯಾ ಆಗಿರಲಿ, ಪ್ರೆಸ್ ಮೀಡಿಯಾ ಆಗಿರಲಿ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವೆಲ್ಲ ಬೆಳೆಯೋದು. ಹೊಸ ಹೊಸ ಕಲಾವಿದರು, ನಿಮ್ಮ ಸಪೋರ್ಟ್ ನಮ್ಗೆ ಸದಾ ಇರಬೇಕು. ನೀವು ಇದ್ರೇ ನಮ್ಮ ಹೊಸ ಹೊಸ ಕಲಾವಿದರು ಬೆಳೆಯೋಕ್ಕೆ ಸಾಧ್ಯ. ಸರ್, ಇದು ವಾಸಿಮ್ ಸರ್ ಅಂತ ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಥಿಯೇಟ್ರ್ ಬಂದು ಥಿಯೇಟ್ರ್ ಲಿಸ್ಟ್ ನಾಳೆ ಬರುತ್ತೆ ಸರ್. ಆ್ಯಕ್ಚುಲಿ ಅವ್ರು ಹೇಳಿದ್ರು 50 to 60 ಥಿಯೇಟರ್ಸಲ್ಲಿ ಮಾಡೋಣ ಅಂತ ಹೇಳಿದರು. ವಸಿಷ್ಠ ಸರ್, ವಸಿಷ್ಠ ಮಗ ಬಾ ಮಗ ಮೇಲೆ.
ವಸಿಷ್ಠ ಸರ್, ನಾವೆಲ್ಲರೂ ನಿಮ್ಮ ಫ್ಯಾನ್ಸ್ ಅಂಡ್ ಪ್ರತಿಯೊಬ್ಬ ಹೀರೋನು ಹೀರೋ ಆಗಕ್ ಮುಂಚೆ ಇನ್ನೊಬ್ಬ ಹೀರೋ ಫ್ಯಾನ್ ಅಂತ ಹೇಳ್ತಾರೆ. ಸೊ ಆಸ್ your fans ನಿಮಗೆ welcome ಮಾಡ್ತಾ ಇದೀವಿ. ಮತ್ತೆ ಅವ್ರ ಜೊತೆಗೆ ನಿಂತು ಭರತ್ ಅವ್ರಿಗೆ, ಟೀಮ್ಗೆ ನಿಮ್ಮ ವಿಶಸ್ನ ನೀಡಬೇಕು ಪ್ಲೀಸ್.
ಲೈಫಲ್ಲಿ ಶಾರ್ಟ್ಕಟ್ ಒಳ್ಳೇದಲ್ಲ, ಬೇಡ ಅಂತ ತಿಳಿದವ್ರು ಹೇಳ್ತಾ ಇರ್ತಾರೆ. ಆದರೂ ಶಾರ್ಟ್ಕಟ್ ತಗೊಳ್ಳೋಂಥ ಪ್ರಯತ್ನ ಪಡ್ತಾ ಇರ್ತೀವಿ. ಆ ಥರ ಒಂದು ಪ್ರಯತ್ನದಲ್ಲಿ ಇವತ್ತು ಯಾವುದೋ ಒಂದು ಶಾರ್ಟ್ಕಟ್ ತಗೊಂಡು ಅಲ್ಲಿ ರೋಡ್ ಬ್ಲಾಕ್ ಆಗಿ ಬರೋದು ತಡ ಆಯಿತು. ನನ್ನಿಂದ ನೀವುಗಳು ಕಾಯೋಂಗಾಯಿತು. ಮೊದಲನೇದಾಗಿ ಕ್ಷಮೆ ಇರಲಿ. ಟೈಮಿಂಗ್ ಒಂದು ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಿತ್ತು. ಕಾಲವೇ ಮೋಸಗಾರ ಅಲ್ವಾ, ಟೈಟ್ಲೇ ಹೇಳುತ್ತೆ.
ಏನಂದ್ರೆ ಗೆಸ್ಟ್ ಆಗಿ ಬಂದವನಲ್ಲ ನಾ ಇಲ್ಲಿ. ಇವನು ನಾನು ಸಿನಿಮಾಗೆ ಬರೋಕ್ ಮುಂಚಿಂದ ಗೆಳೆತನ ನಮ್ದು. ಒಟ್ಟಿಗೆ ಮಾಡ್ಲಿಂಗ್ ಮಾಡ್ತಿದ್ವಿ. ನನಗೂ ಇವನಿಗೂ ಕಾಂಪಿಟೇಷನ್ ಅಂದ್ರೆ ಬೇರೆ ಬಾಡಿ ಮಾಡೆಲ್ಸ್ ಕಡಿಮೆ ಇದ್ರಾಗ ಅವಾಗೆಲ್ಲ ಫುಲ್ಲು ಗ್ರೂಮ್ಡ್ ಆಗಿ ಸ್ಲಿಮ್ ಆಗಿ ಪ್ಯಾಕ್ಸ್ ಮಾಡಿಕೊಂಡು ನಾನು ಇವನು ಒಟ್ಟಿಗೆ ಬೇರೆ ಬಾಡಿ ರ್ಯಾಂಪ್ ಮಾಡ್ತಾ ಇದ್ವಿ. ಇವನ್ ಮೇಲೆ ಒಂದು ಸ್ವಲ್ಪ ಹೊಟ್ಟೆವ್ರಿ ನಂಗೆ, ಒಂಚೂರು ಬೆಳಗಿದ್ದ, ಆಮೇಲೆ ಚೆಸ್ಟ್ ನಂಗೆ ಒಂದ್ ಸ್ವಲ್ಪ ಚೆನ್ನಾಗಿತ್ತು ಅಂತ ಯಾವಾಗಲೂ ಒಂಥರ I use to envy. Envy ಅಂದ್ರೆ ಅದು ಮಗ ಹೆಂಗ ಒಂದ್ ಸ್ವಲ್ಪ ಇನ್ನೂ ಬಂಪ್ ಮಾಡ್ಬೇಕಣ್ಣ ಚೆಸ್ಟ್ ಅಂತ ಆ ರೀತಿ ಇವನ ಹತ್ರ ಗೈಡೆನ್ಸ್ ತಗೊಂಡಿದ್ದ ದಿನಗಳು ಇದೆ. ಆವತ್ತಿಂದ ಇಲ್ಲಿ ತನಕ ಅವನ ಪರಿಚಯ, ಗೆಳೆತನ, ಅವನ ವ್ಯಕ್ತಿತ್ವ ಹಾಗೆ ಇದೆ. ಆ ಒಂದು ಕಾರಣಕ್ಕೆ ನಾನು ಖುಷಿಯಿಂದ ಒಬ್ಬ ಗೆಳೆಯನಾಗಿ ಇಲ್ಲಿ ಬಂದಿದ್ದೀನಿ, ಗೆಸ್ಟ್ ಆಗಿ ಅನ್ನೋಕ್ಕಿಂತ ಹೆಚ್ಚಿಗೆ. ಪ್ರತಿ ಸಲ ಪ್ರತಿಯೊಂದು ಪ್ರತಿಭೆ, ಅದು ಆರ್ಟಿಸ್ಟ್ ಆಗಲಿ ಅಥವಾ ಟೆಕ್ನಿಷಿಯನ್ಸ್ ಆಗಲಿ ಯಾರೇ ಆಗಲಿ, ಆ ಒಂದು ಉದ್ಯಮಕ್ಕೆ ಅಂತ ಬಂದಾಗ ಅವ್ರಿಗೆ ಹಿರಿಯರ ಪ್ರೋತ್ಸಾಹ, ಹಿರಿಯರ ಬೆಂಬಲ ತುಂಬಾ ಮುಖ್ಯ ಆಗುತ್ತೆ. ನಮ್ಮ ಸಿನಿಮಾ ಕ್ಷೇತ್ರದಲ್ಲಂತೂ ನಿಮ್ಮಗಳ ಪಾತ್ರ, ಅಂದ್ರೆ ಮಾಧ್ಯಮದವರ ಪಾತ್ರ ತುಂಬಾ ಮುಖ್ಯ. ಯಾಕಂದ್ರೆ ನೀವುಗಳು ನಮ್ಗೆ ಯಾವಾಗಲೂ ಬೆನ್ ತಟ್ಟಿದ್ರಿಂದನೇ ಇಲ್ಲಿ ತನಕ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡುವಂತ ಸ್ಥಿತಿಗೆ ನಾವು ಬಂದಿದ್ದೀವಿ. ನೀವು ನಿಮ್ಮ ಮಾರ್ಗದರ್ಶನ, ಜನರ ಪ್ರೀತಿ ಎಲ್ಲರನ್ನೂ ಬೆಳೆಸುತ್ತೆ. ಹಾಗೆ ಅದಕ್ಕೆ ನಿದರ್ಶನವಾಗಿ ನನ್ನ ಪ್ರೀತಿ, ಅತಿ ಪ್ರೀತಿಯ ನಟ ಬಿರಾದಾರ್ ಸರ್ ಬಂದಿದ್ದಾರೆ. ನಮಸ್ಕಾರ Ramanand sir, thank you so much for your presence. ನಮ್ಮ ಹುಡುಗಂಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಿ. ಜೊತೆಗೆ ಹಿರಿಯರು, ಹಿರಿಯ ಕಲಾವಿದರು, ನಮ್ಮ ಗೆಳೆಯರು ವಿಜಯ್ ಚೆಂಡೂರು ಇದ್ದಾರೆ. ಸೊ ಬಹಳ ವರ್ಷದ ಗೆಳೆಯರು ಅವರು ಕೂಡ. ತುಂಬಾ ಖುಷಿ ಆಯ್ತು ತುಂಬಾ ದಿವಸ ಆದ್ಮೇಲೆ ಸಿಕ್ಕಿ. ಈಗ ಅಂದ್ರೆ ನೀವು ಸರ್, ನೀವು ಮಾತಾಡ್ತಾ ಹೇಳಿದ್ರಿ ವಿಮಾನ ಪತನ ಆಯ್ತು, ಕಾಲವೇ ಮೋಸಗಾರ, ಕಾಲ ತುಂಬಾ ಕ್ರೂರಿ. ಹೌದು, ಸಹಜ. ಅಂದ್ರೆ ತುಂಬಾ ತುಂಬಾ ವಿಷಯಗಳು ಇತ್ತೀಚೆಗೆ ಅಂದ್ರೆ ಪಿಕ್ನಿಕ್ ಹೋದವರು, ನಾನು ಫೇಸ್ಬುಕ್ ಟ್ವಿಟರ್ ಬರ್ಕೊಂಡಿದ್ದೆ, ಪಿಕ್ನಿಕ್ ಹೋದವರು, ವೆಕೇಶನ್ಗೆ ಹೋದವರು ಯಾರೋ ಟೆರರಿಸ್ಟ್ಗಳು ಬಂದ್ಬಿಟ್ಟು ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ, ಒಂದು 26 ಜನ ಸತ್ತು ಹೋಗ್ತಾರೆ. ಅವ್ರಿಗೆ ಗೊತ್ತಿರಲಿಲ್ಲ ನಾನು ಸಾಯ್ತೀನಿ, ಗೊತ್ತಿರೋ ಹೋಗ್ತಾ ಇರಲಿಲ್ಲ ಯಾರುವೆ. ವಿಮಾನ ಪತನ ಆಗಿದ್ದಾಗಲಿ ಅಥವಾ ಹಾಸ್ಟೆಲ್ ಕೂತ್ಕೊಂಡು ಓದ್ತಿದ್ದಾಗ ವಿಮಾನ ಬಂದು ನಮ್ಮ ಮೇಲೆ ಎರಗತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅಂಡ್ ಈ ಸಿನಿಮಾಗೆ ಬೆಸ್ಟ್ ವಿಶಸ್ ಕೊಡ್ದಂತ ಅಪ್ಪು ಸರ್, ಅದು ಅಕಾಲಿಕ ಮರಣ ನಮ್ಮನ್ನ ತುಂಬಾ ಬೇಗ ಅಗಲಿದ್ರು. ಈ ತರ ಕಾಲ ಹಲವಾರು ಮಜಲಲ್ಲಿ ಹಲವಾರು ರೀತಿಯಲ್ಲಿ ನಮ್ಮನ್ನ ಬಾಧಿಸುತ್ತೆ, ನಮ್ಮನ್ನ ಶೋಷಿಸುತ್ತೆ, ಎಲ್ಲವೂ ಹೌದು. ಜೊತೆಗೆ ನಮ್ಮ ವೃದ್ಧಿ ಅಭಿವೃದ್ಧಿಗೂ ಅದೇ ಕಾಲ ನಿರ್ಣಯ ಮಾಡುತ್ತೆ. ಆ ಒಂದು ಕಾಲದ ಚಕ್ರದಲ್ಲಿ ಈ ಒಂದು ಸಿನಿಮಾ ತಡವಾಗಿ, ಅಂದ್ರೆ ಸಿಲುಕಿ ತಡವಾಗಿ ಈಚೆ ಬರ್ತಿದೆ, ರಿಲೀಸ್ ಆಗ್ತಿದೆ. ಬಹಳ ವರ್ಷದ ಇವನ ಪ್ರಯತ್ನ ನನಗೆ ಹತ್ರದಿಂದ ನೋಡಿದೀನಿ, ಕೇಳಿದೀನಿ. ಅಂಡ್ ತುಂಬಾನೇ ತುಂಬಾನೇ very promising fellow, promising actor ಆಗಿ ಬರ್ತಾನೆ ಅಂತ ನನಗೆ ಅನ್ಸುತ್ತೆ. ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿದೆ. ಮೊದಲಿಂದನೂ he's a good looking guy, but screen ಮೇಲೆ ನ್ಯೂ ಬಿ ಅಂತ ಅನ್ಸಲ್ಲ, ಹೊಸದಾಗಿ ಸಿನಿಮಾಗೆ ಬರ್ತಿದ್ಯಾ ಅಂತ ಅನ್ಸಲ್ಲ. ಆಲ್ the very best ಮಗ, ತುಂಬಾ ಒಳ್ಳೇದಾಗ್ಲಿ. ಕಾಲವೇ ಮೋಸಗಾರ ಟೈಟಲ್ ವೆರಿ ಸ್ಪೆಷಲ್. ಟೈಟ್ಲಿಂದ ಹಿಡಿದು ಫಾಂಟಿಂದ ಹಿಡಿದು ಅಂಡ್ ಬಂದಿರತಕ್ಕಂಥ ಎಲ್ಲ ಸ್ನಿಪೆಟ್ಸ್ ತುಂಬಾನೇ ಪ್ರಾಮಿಸಿಂಗ್ ಆಗಿ ಅನ್ಸುತ್ತೆ. ನಿಮ್ಮ ಎಫರ್ಟ್ ಕಾಣುತ್ತೆ, ಒಳ್ಳೇದಾಗ್ಲಿ. ಅಂಡ್ ನಾನು I personally want to tell you this, ಪ್ರಯತ್ನ ನಿರಂತರವಾಗಿರಲಿ.
ರಿಸಲ್ಟ್ ಬಗ್ಗೆ ಚಿಂತೆ ಬೇಡ. ಅಂಡ್ ಎಷ್ಟೇ ಕಷ್ಟಪಟ್ಟರು ಕಷ್ಟ ನಮ್ದು, ಪ್ರಯತ್ನ ಮಾತ್ರ ನಮ್ದು, ಫಲ ನಮ್ದಲ್ಲ. ಸೊ ಕಾಲಕ್ಕೆ ದೇವರಿಗೆ ಬಿಟ್ಬಿಡೋಣ ಅದನ್ನ. ನಿರಂತರವಾಗಿ ಇದೇ ರೀತಿ ಎಫರ್ಟ್ ಹಾಕ್ತಾ ಇರೋ ಮಗ, ಒಳ್ಳೇದಾಗ್ಲಿ. ಅಂಡ್ ಡೈರೆಕ್ಟ್ರೇ, ಫಸ್ಟ್ ಟೈಮ್ ಒಬ್ಬ ಡೈರೆಕ್ಟರ್ ಇಷ್ಟು ಚೆನ್ನಾಗಿ ಮಾತಾಡೋದು ನಾನು ನೋಡಿರ್ಲಿಲ್ಲ. Good, very good, very confident. ತುಂಬ ಖುಷಿ ಆಯಿತು. ಈ ಮೂಲಕ ನಿಮ್ಗಳ ಜೊತೆ ಮತ್ತೆ ಭೇಟಿಯಾಗುವಂಥ ಅವಕಾಶ ಸಿಕ್ತು. Thanks for having me. ಒಳ್ಳೇದಾಗ್ಲಿ ಕಾಲವೇ ಮೋಸಗಾರ ತಂಡಕ್ಕೆ. ಜೂನ್ 20ನೇ ತಾರೀಕು ತಾವೆಲ್ಲರೂ ಈ ಸಿನಿಮಾನ ತಲುಪಿಸೋದ್ರಲ್ಲಿ ಇವ್ರ ಜೊತೆ ಕೊಡಿ. ಅಂಡ್ ಜನರು ಈ ಒಂದು ಪ್ರತಿಭೆಯನ್ನ ಬೆಳೆಸಬೇಕು, ಈ ಪ್ರತಿಭೆಗಳನ್ನ ಬೆಳೆಸಬೇಕು, ಪೋಷಿಸಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ನೀವು ಹೇಳಿದ್ರಿ ಸರ್, ಅಣ್ಣವರು 15 ಸಿನಿಮಾ ಮಾಡ್ತಿದ್ರು ವರ್ಷಕ್ಕೆ ಅಂತ. ಈಗ ಆ ಥರದ ಕಾಲನೂ ಇಲ್ಲ. ಆ ಥರದ ಪ್ರಯತ್ನಗಳು ಮಾಡೋದು ಕಷ್ಟ ಇದೆ. ಜೊತೆಗೆ ಏನಂದ್ರೆ ನಾವು ಹೀರೋಗಳ ಸಂಖ್ಯೆ ಕಡಿಮೆ ಇದೆ. ಅಂಡ್ ಅವತ್ತಿನ ಕಾಲಮಾನಕ್ಕೂ ಇವತ್ತಿನ ಕಾಲಮಾನಕ್ಕೂ ಅವತ್ತಿನ ಎಲ್ಲ ರೀತಿಯಲ್ಲೂ ಎಲ್ಲ ಆಯಾಮದಲ್ಲೂ ಅಂದ್ರೆ ಟೋಟಲಿ ಫಂಡ ಬೇರೆ ಇರೋದ್ರಿಂದ 15 ಸಿನಿಮಾ ಅನ್ನೋದೆಲ್ಲ ಕನಸಿನ ಮಾತೆ ಇವತ್ತಿಗೆ. ಬಟ್ ಇರುವಂತಹ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿದಾಗ ಎಲ್ಲೋ ಒಂದು ಸರ್ಟನ್ ಸೆಟ್ ಆಫ್ ಪೀಪಲ್ ಇಂದ ಮಾತ್ರ ಯಾವುದೋ ಒಂದು ಪ್ರಾಡಕ್ಟ್ ಡೆಲಿವರ್ ಆಗಬೇಕು ಅಂತ ಆಂಟಿಸಿಪೇಟ್ ಮಾಡ್ತಾ ಕೂತ್ರೆ ಅದು ಕಷ್ಟ ಅಥವಾ ಅದು ತಪ್ಪಾಗುತ್ತೆ, ಅವ್ರಿಗೂ ಹೊರೆ ಆಗುತ್ತೆ. ಅಂಡ್ ಬಾಕಿದು ಸರ್ಪ್ಲಸ್ ಸಪ್ಲೈ ಇರಲ್ಲ, ಎಂಡ್ ಯೂಸರ್ಸ್ಗೂ ಕಷ್ಟ ಆಗುತ್ತೆ. ಹಾಗಾಗಿ ಜನ ಬೇರೆ ಭಾಷೆಯ ಸಿನಿಮಾಗಳತ್ತ ವಾಲ್ತಾರೆ ಅನ್ನೋದು ನನ್ನ ಪರ್ಸನಲ್ ಅನಿಸಿಕೆ. ಸೊ ಪ್ರತಿಭೆಗಳನ್ನ ಪೋಷಿಸಿ ನಮ್ಮವ್ರನ್ನ ಸ್ವಲ್ಪ ಸ್ವಲ್ಪ ಕೊಂಡಾಡೋದ್ರಲ್ಲಿ ಎಲ್ಲೋ ಒಂಚೂರು ಚೌಕಾಸಿ ಮಾಡ್ತಿದ್ವಿ ನಾವು ಅಂತ ನನಗನ್ಸುತ್ತೆ. ಇದನ್ನ ಮತ್ತೆ yet again this is my personal opinion. ನಮ್ಮವ್ರನ್ನ ಒಂಚೂರು ಕೊಂಡಾಡೋಣ, ಅವಾಗ ಸಹಜವಾಗಿ ಹೊಸ ಹೊಸ ಪ್ರತಿಭೆಗಳು ಬರ್ತವೆ, ಬಂದಂತಹ ಪ್ರತಿಭೆಗಳು ನಿಲ್ತವೆ, ನಿಂತವರು ಗೆಲ್ತಾರೆ. ಒಂದಷ್ಟು ಜನ ಎಂಗೇಜ್ಮೆಂಟ್ ಸಿಗುತ್ತೆ, ಆಕ್ಯುಪೆನ್ಸಿ ಸಿಗುತ್ತೆ, ಜನರ ಕೆಲಸ ಸಿಗುತ್ತೆ. ಈ ಎಲ್ಲ ನಿಟ್ಟಿನಲ್ಲೂ ನಾವೆಲ್ಲರೂ ಸೇರಿ ಒಗ್ಗೂಡಿ ಪ್ರಯತ್ನಿಸಬೇಕಾಗಿದೆ. ಸೊ ಪ್ರಯತ್ನ ಪಡೋಣ ಅಂತ ಆಶಿಸ್ತಾ ಜೈ ಹಿಂದ್, ಜೈ ಕನ್ನಡಾಂಬೆ.